ಅಂದ್ರೆ ಕಾಯಿ ಕಟ್ಟಿದ್ರೇನೆ ಆಗೋದು ಅಂತನಾ?
ಕಾಯಿ ಕಟ್ಟಿದ್ರೇನೆ ಆಗೋದ ಕೆಲಸ.
ಹ್ಮ್ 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 ಹ್ಮ್.
ಬೇಡ್ಕೊಂಡು ಹೋದ್ರೂನು ಆಗ್ತದೆ ಕಣಮ್ಮ.
ನಾನು ಬೇಡ್ಕೊಂಡು ಹೋಗಿದ್ದೀನಿ, ನಂಗೆ ನಾನು ಶಿವಮೊಗ್ಗದಿಂದ ಬರಬೇಕು, ಹಂಗೆ ಪದೇ ಪದೇ ಬರೋಕ್ಕಾಗಲ್ಲ, ಹಂಗಾಗಿ ಬೇಡ್ಕೊಂಡಿದ್ದೀನಿ.
ನಮ್ಮಪ್ಪ ದಾರಿ ಬಿಡ್ತಾನೆ. ಹಾ, ಬೇಡ್ಕೊಂಡ್ರು ನಮ್ಮಪ್ಪ ದಾರಿ ಬಿಡ್ತಾನೆ ಹೋಗವ.
ಹಾಂ ಹಾಂ
ಬೇಡ್ಕೊಂಡ್ರು ಒಳ್ಳೇದ್ ಮಾಡ್ತಾನೆ. ಎಷ್ಟೋ ಜನ ಬೇಡ್ಕೊಂಡು ಹೋಗವ್ರೆ, ಅವ್ರಿಗೂ ಒಳ್ಳೇದಾಗೈತೆ.
ಹಾಂ.
ಮೊನ್ನೆ ಯಾವ್ದೋ ಒಂದ್ ಹಿಂಗೆ ಸೀರಿಯಸ್ 10-12 ವರ್ಷದಿಂದ.
ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಾನು ನಿಮಗೆ ಪರಿಚಯಿಸ್ತಾ ಇರುವಂತಹ ಒಂದು ದೇವಸ್ಥಾನ ಅಂದರೆ ಅದು ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ. ಈ ಕ್ಷೇತ್ರದಲ್ಲಿ ರಾಯರೇ ಇಚ್ಛೆಪಟ್ಟು ನೆಲೆಸಿರುವಂಥದ್ದು. ಇಲ್ಲಿ ಬಡವ ಬಲ್ಲಿದ ಎಲ್ಲರಿಗೂ ಅವರ ಭಕ್ತಿಯ ಅನುಸಾರವಾಗಿ ಕೃಪೆ ಮಾಡ್ತಾ ಇದ್ದಾರೆ ಈ ರಾಘವೇಂದ್ರ ಸ್ವಾಮಿಗಳು. ಇಲ್ಲಿ ಬೇಕಾಗಿರೋದು ನಮಗೆ ಮೂಲವಾಗಿ ಬೇಕಾಗಿರೋದು ಶ್ರದ್ಧಾ ಭಕ್ತಿಯೇ ಮುಖ್ಯ. ಇಲ್ಲಿ ಒಂದು ತೆಂಗಿನಕಾಯಿನ ಇಟ್ಕೊಂಡು ನಾವು ದೇವ್ರನಲ್ಲಿ ನಮ್ಮ ಸಂಕಲ್ಪವನ್ನು ಮಾಡಿಕೊಂಡು ಬೃಂದಾವನನ ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆ ಮಾಡೋದಕ್ಕೆ ಒಂದು ಇಂತಿಷ್ಟು ಪ್ರದಕ್ಷಿಣೆ ಮಾಡಬೇಕು ಅಂತ ಇರುತ್ತೆ. ಕೆಲವ್ರಿಗೆ 18, 21 ಹಾಗೆ ಏನೇನೋ ಇರುತ್ತೆ. ಆ ಸಂಕಲ್ಪದ ಹೇಳ್ಕೊಡ್ತಾರೆ ಸ್ವಾಮಿಗಳು. ಆ ಥರ ನಾವು ಪ್ರದಕ್ಷಿಣೆ ಮಾಡಿದ್ರೆ ನಮಗೆಲ್ಲ ತೊಂದರೆ ತಾಪತ್ರಯಗಳನ್ನು ಕೂಡ ಭಗವಂತ ನಮ್ಮ ಕೈಯಿಂದನೇ ಕಳೆಯೋಂಗೆ ಮಾಡಿಬಿಡ್ತಾರೆ. ಮತ್ತು 21 ದೀಪನ ರಾಯರಲ್ಲಿ ನಾವು ಬೆಳಗಬೇಕು. ಪ್ರತಿ ವಾರ ಬಂದು 21 ದೀಪನ ಬೆಳಗೋದ್ರಿಂದನೂ ಕೂಡ ನಮ್ಮ ಎಲ್ಲ ಕರ್ಮನ ದೀಪದ ಉರಿಯಲ್ಲಿ ದಹಿಸಿ ಹೋಗುವಂಗೆ ಮಾಡಿಬಿಡ್ತಾರೆ. ಇಷ್ಟು ಮಾಡಿದ್ರೆ ಸಾಕು. ಮಿಕ್ಕೆಲ್ಲ ಮಾಡೋವಂಥದ್ದೆಲ್ಲ ಅವರ ಆರ್ಥಿಕ ಶಕ್ತಿಗೆ ಅನುಸಾರವಾಗಿ ಬಿಟ್ಟಿದ್ದು. ಯಥಾಶಕ್ತಿ ನಾವು ಬೇಕಾದರೆ ಮಾಡ್ಬೋದು. ಇದು ಈ ದೇವಸ್ಥಾನ ಇರೋದು ಎಲ್ಲಿ ಅಂತಂದರೆ ಮಾಗಡಿಯಲ್ಲಿ. ನೋಡಿ, ಇದೇ ದೇವಸ್ಥಾನದ ಎಂಟ್ರೆನ್ಸು. ತುಂಬ ಜನ ಎಲ್ಲ ಬರ್ತಾರೆ ಇಲ್ಲಿ. ದೇವಸ್ಥಾನ ತುಂಬ ದೊಡ್ಡದಾಗೇನಿಲ್ಲ, ಸಾಧಾರಣವಾಗಿ ಒಂದು ಸ್ವಲ್ಪ ಸಣ್ಣದೇ ಇದೆ. ಸಣ್ಣದೇ ಇದೆ ಯಾಕಿದೆ ಅಂದರೆ ಅಲ್ಲಿ ಬರೋ ಜನ ಅಷ್ಟೊಂದು ಜನ ಇರ್ತಾರೆ. ಹಾಗಾಗಿ ನಮಗೆ ದೇವಸ್ಥಾನ ಸಣ್ಣದಾಗಿ ಕಾಣ್ತಾ ಇದೆಯೇನೋ ಅಂತ ಅನ್ನಿಸ್ತು. ತೀರ್ಥಕ್ಷೇತ್ರಗಳಷ್ಟು ಮಟ್ಟಕ್ಕೆ ದೊಡ್ಡದಾಗಿಲ್ಲದೆ ಇದ್ರೂ ಇಲ್ಲಿ ಭಕ್ತಿಗೆ ಭಗವಂತ ಒಲಿಯೋದು ಮಾತ್ರ ತುಂಬ ಅಪಾರವಾಗಿದೆ. ಪ್ರತಿ ಗುರುವಾರ ಇಲ್ಲಿ ಸಾವಿರಾರು ಜನ ಭಕ್ತರು ಬರ್ತಾರೆ. ಬಂದವರು ಇಲ್ಲಿ ಕಾಯಿನ ಇಟ್ಕೊಂಡು ತಮ್ಮ ಸಂಕಲ್ಪನ ಇಟ್ಕೊಂಡು ಹೇಳಿಕೊಂಡು ಪ್ರದಕ್ಷಿಣೆ ಹಾಕ್ತಾರೆ, ದೀಪ ಇಟ್ಕೊಂಡು ಆರತಿ ಬೆಳಗ್ತಾರೆ. ಮತ್ತು ಇಲ್ಲಿ ಪ್ರಸಾದ ಇರುತ್ತೆ, ಪ್ರತಿದಿನ ಇಲ್ಲಿ ಪ್ರಸಾದ ಇರುತ್ತೆ. ಆ ಪ್ರಸಾದ ಸೇವನೆ ಮಾಡಲೇಬೇಕು, ನಮ್ಮ ಕರ್ಮ ಕಳಿಬೇಕು ಅಂದರೆ. ಖಂಡಿತವಾಗ್ಲೂ ಭಗವಂತ ಒಳ್ಳೇದು ಮಾಡ್ತಾನೆ. ಈ ಕ್ಷೇತ್ರ ಇರೋದು ಎಲ್ಲಿ ಅಂತಂದರೆ ಬೆಂಗಳೂರಿಂದ ಸುಮಾರು ಒಂದು 30 ಕಿಲೋಮೀಟ್ರು 21ರಿಂದ 30 ಕಿಲೋಮೀಟ್ರು ದೂರ ಹೋಗಬೇಕು. ಮಾಗಡಿ ರೋಡ್ ಕಡೆಗೆ ಹೋದರೆ ಅಲ್ಲಿ ಗೇಟಿಂದ ಬಸ್ ಸಿಗತ್ತೆ. ಮೆಜೆಸ್ಟಿಕ್ಕಿಂದ ಕೂಡ 248 ಬಸ್ಸು ಸಿಗತ್ತಂತೆ. ಆ ಬಸ್ ಇಟ್ಕೊಂಡು ಅಲ್ಲಿ ವಿಚಾರ ಮಾಡಿದ್ರೆ ಗೊತ್ತಾಗತ್ತೆ. ಮಾಗಡಿಯಲ್ಲಿ ಹೊನ್ನವ ಮಂತ್ರಾಲಯ ಅಂತ ಈ ಕ್ಷೇತ್ರದ ಹೆಸರು. ನೋಡಿ, ಇಲ್ಲೆಲ್ಲ ಕಾಯಿ ಕಟ್ಟಿದ್ದಾರೆ ನೋಡಿ, ಪೂರ್ತಿ ಗೋಡೆಗಳಾದ್ಯಂತ ಬರೀ ಕಾಯಿಂದನೇ ತುಂಬಿ ಹೋಗಿದೆ. ಎಲ್ಲರೂ ಪ್ರತಿಯೊಬ್ಬರು ಬಂದು ಇಲ್ಲಿ ಕೆಲವ್ರಿಗೆ ಹೇಳ್ತಾರೆ, ಅವರು ಈ ಕ್ಷೇತ್ರನ ಸ್ಥಾಪನೆ ಮಾಡಿರೋವಂಥದ್ದು ನರಸಿಂಹಾಚಾರ್ಯ ಜೋಯಿಸ್ ಅಂತ ಅಂದ್ಬಿಟ್ಟು. ಅವ್ರ ಹತ್ರ ಹೋಗಿ ನಾವು ಕೇಳ್ಕೋಬೇಕು, ನಮ್ಮ ತೊಂದರೆ ತಾಪತ್ರೆಗಳು ಹೀಗಿದೆ ಅಂತ. ಅವಾಗ ಅವ್ರು ಹೇಳ್ತಾರೆ, ಇಷ್ಟು ವಾರ ಮಾಡಬೇಕು ನೀನು ಅಂತ ಅಂದ್ಬಿಟ್ಟು. ಕೆಲವ್ರಿಗೆ 9 ವಾರ ಮಾಡುವಂಥದ್ದು ಹೇಳಿರ್ತಾರೆ, 18 ವಾರ, 15 ವಾರ, 21 ವಾರ ಅನ್ನೋ ಹಂಗೆಲ್ಲ ಹೇಳಿರ್ತಾರೆ. ಸಾಧಾರಣವಾಗಿ ಮ್ಯಾಕ್ಸಿಮಮ್ ಅಂದರೆ ಒಂದು 9 ತಿಂಗಳು ನಾವು ಬರಬೇಕಾಗತ್ತೆ. 9 ತಿಂಗಳಂದರೆ ಅಲ್ಲಿಗೆ 21 ವಾರ ಆಗತ್ತೆ. ಅವಾಗ ಬಂದು ನಾವು ಏನೇ ಬೇಡ್ಕೊಂಡ್ರು ಭಗವಂತ ನೆರವೇರಿಸ್ಕೊಡ್ತಾರೆ ಅನ್ನೋದೇ ಇಲ್ಲಿ ವಿಶೇಷತೆ ಆಗಿದೆ. ಎಲ್ಲ ಕಡೆ ಇನ್ನು ನಾವು ಯಾವ ಗೋಡೆ ನೋಡಿದ್ರು ಇಲ್ಲಿ ಕಾಯಿ ಇಲ್ಲ ಅನ್ನೋ ಹಾಗೆ ಇಲ್ಲ, ಅಷ್ಟು ಕಾಯಿಗಳು ತುಂಬೋಗಿದೆ. 9 ವಾರ ಆದಮೇಲೆ ಇಲ್ಲಿ ಹೋಮ ಮಾಡಿಸ್ತಾರಂತೆ. ಅವ್ರವ್ರ ಶಕ್ತಿಯ ಅನುಸಾರ ಹೋಮ ಮಾಡಿಸಿದ್ರೆ ಅಲ್ಲಿಗೆ ನಮ್ಮ ಸಂಪೂರ್ಣ ಕರ್ಮ ಕಳೆಯುತ್ತೆ ಅನ್ನೋದು ಹೇಳ್ತಾರೆ. ಮತ್ತು ಈ ಥರ ನೋಡಿ ಆರತಿ ಬೆಳಗ್ತಾ ಇದ್ದಾರಲ್ಲ, ಈ ಥರ ಆರತಿ ಬೆಳಗೋದ್ರಿಂದನೂ ಕೂಡ ನಮಗೆ ಒಳ್ಳೆಯದಾಗತ್ತೆ
ನರಸಿಂಹ ಆಚಾರ್ಯರು ಇದ್ದಾರಲ್ಲ,
ನರಸಿಂಹ ಜೋಯಿಷಿ ಅವರು.
ಅನ್ನೋದು ವಿಚಾರ ಆಗಿದೆ.
ಹಾ ಹಾ
ಭಟ್ರಿಂದ ಮೂಲಕ ಎಲ್ಲ ವಿಚಾರನ
ಅವರು ಅವ್ರ ಕನ್ಸಲ್ಲಿ ರಾಯರು ಬಂದು
ಹಾ
ನಾವು ತಿಳ್ಕೊಳ್ಳೋಣ ಈಗ.
ಹೇಳಿದ್ದಾರೆ, ಈ ತರ ಪೂರ್ಣ ಸೇವೆ ಮಾಡಿಸೋ ಭಕ್ತರಿಂದ ಅವ್ರ ಕರ್ಮ ಫಲ ಎಲ್ಲ ಕಳೆಯುತ್ತಂತೆ.
ಹಾ ಪೂರ್ಣ ಸೇವೆ. ಹ್ಮ್ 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 ಹಾ ಹಾ ಹಾ
ಆಮೇಲೆ ಸ್ಟಾರ್ಟ್ ಮಾಡಿದ್ದು ಇದು. ರೀಸೆಂಟ್ ಆಗಿ ಎಲ್ಲ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ನೋಡಿ ಜಾಸ್ತಿ ಆಗಿದೆ.
ಹಾ ಹಾ ಅದೇ ಅದೇ, ನಾನು ಇನ್ಸ್ಟಾಗ್ರಾಮಲ್ಲೇ ನೋಡಿದ್ದೆ. ನನ್ನ ತಂಗಿನೂ ಬರ್ತಾ ಇರ್ತಾಳೆ ಇಲ್ಲಿ, ಹಂಗಾಗಿ ಅವ್ರಿಗೆ ನೆರವೇರಿದೆ ಅನ್ಕೊಂಡು ನಾನು ಈ ದೇವಸ್ಥಾನ, ನನ್ಗೆ ಆಕ್ಚುಲಿ ಎಲ್ಲ ದೇವಸ್ಥಾನಗಳು.
ಓಕೆ, ಎಲ್ಲರಿಗೂ ಆಗಿದೆ. ಕರ್ಮದ ಪ್ರಕಾರ ರಾಯರು ಕೊಡ್ತಾರೆ.
ಹಾ ಹಾ
ಕಾಯಿ ಕಟ್ಟದೆ ನಾವು ಕರ್ಮನ ಕಳಿಯಕ್ಕೋಸ್ಕರ ಪ್ರತಿಯೊಂದು ಎಲ್ಲದೂ ಆಗುತ್ತೆ.
ಹಾ, ಅದೇನು ಆರೋಗ್ಯಕ್ಕೆ ಸಂಬಂಧಪಟ್ಟಂಗ ಅಥವಾ? ಹೌದಾ? ದೀಪ ಬೆಳಗೋದು?
ಅದೇ ದೀಪ ಬೆಳಗೋದು, ಅದೇ ಅದು ಇನ್ಕ್ಲೂಡ್ ಆಗುತ್ತೆ.
ಹೌದಾ? ಯಾವ್ದನ್ನ ಮಾಡ್ಬೇಕು, ಯಾವ್ದನ್ನ ಯಾವ ತರ ಮಾಡ್ಬೇಕು ಅಂತ ಏನಾದ್ರು ಇದಿದ್ಯಾ?
ಅದೇ ಪೂರ್ಣ ಸೇವೆ ಅಂದ್ರೆ ಇದು ಮೂರು ಬರುತ್ತೆ.
ಹಾ
ಫಸ್ಟ್ ದೀಪ ಹಚ್ಬೇಕು.
ಹಾ
ದೀಪ ಹಚ್ಚಿ ಆಮೇಲೆ ಕಾಯಿನ ಕಟ್ಸಿರ್ತಾರೆ ಸಂಕಲ್ಪ ಮಾಡಿಸಿ.
ಹಾ ಹಾ
ಅದನ್ನ 30 ಪ್ರದಕ್ಷಿಣೆ ಹಾಕ್ಬೇಕು.
37, 30 ಪ್ರದಕ್ಷಿಣೆ,
30 30. ಆಮೇಲೆ ಕಾಯಿ ಕಟ್ಟಾದ್ಮೇಲೆ 16. ಇದೇ ತರ ಪ್ರತಿ ವಾರನೂ ಮಾಡ್ಬೇಕು.
16. ಪ್ರತಿ ವಾರನೂ ದೀಪನೂ ಬೆಳಗ್ಬೇಕು, ಕಾಯಿ ಕಟ್ಟಬೇಕಾ?
ಇದೇ ಪ್ರೊಸೀಜರ್ನ ಫಾಲೋ.
ವ್ರತ ಅಥವಾ ಕಾಯಿ ಕಟ್ಟೋದು ಒಂದೇ ಸರ್ತಿನಾ
ಕಾಯಿ ಸಂಕಲ್ಪ ಒಂದೇ ಸತಿ, ಬಟ್ ವಾರ ವಾರ ಅವ್ರು ಬರ್ಬೇಕು, ಬಂದು ಸೇವೆ ಮಾಡ್ಬೇಕು.
ಬರ್ಬೇಕಾ? ತೆಂಗಿನಕಾಯಿ ತಗೊಂಡ್ ಬರ್ಬೇಕಾ?
ಅದು ಇಲ್ಲೇ ಇರುತ್ತೆ.
ಇಲ್ಲೇ ಇರತ್ತಾ?
ಎರಡ್ ತರ ಮಾಡ್ತಾರೆ. ಹತ್ರದವರಿಗೆ ಇಲ್ಲಿ ಕಟ್ಟಿಸ್ತಾರೆ, ದೂರ ಹೊರಗಡೆಯವರಿಗೆ ಎರಡು ಕಾಯಿ ಕೊಡ್ತಾರೆ.
ಹಾ
ಒಂದ್ ಇಲ್ಲಿ ಕಟ್ಟಿಸ್ಬೇಕು, ಒಂದು ಮನೆಗೆ ತಗೋಗ್ ಮಾಡ್ಬೇಕು. ಆ ತರ.
ಹಾ ಹಾ ಅದಕ್ಕೆಲ್ಲ ಏನು ಚಾರ್ಜ್ ಇರತ್ತೆ ಸರ್?
800 ರುಪೀಸ್.
ಆಯ್ತಾಯ್ತು.
ಬೇರೆ ಬೇರೆ ಊರಿಂದ ಅಲ್ಲಿಂದಾನೇ ಅವ್ರು ನೆರವೇರಿದ್ಮೇಲೆ ಬಂದು ತೆಂಗಿನಕಾಯಿ.
ಇಲ್ಲ, ಫಸ್ಟ್ ಕೆಲವರು ಒಂದು ದೀಪ ಹಚ್ಚೋಗ್ತಾರೆ, ಅವಾಗ ಆಗಿರುತ್ತೆ. ಒಬ್ರಿಗೆ ಕಾಯಿ ಕಟ್ಟಾದ್ಮೇಲೆ ಆಗುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಥರ.
ಹಾ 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 ಹಾ.
ಇದು ಕಾಯಿ ಕಟ್ಬೇಕು. ಕಾಯಿ ಮೇಲೆ
ಅಥವಾ ಎಲ್ಲಾರ್ದಿಗೂ ಕಾಯಿ ಕಟ್ಟೋದೇ ಇರುತ್ತಾ?
ಆಲ್ಮೋಸ್ಟ್ ಕಾಯೇ ಕಟ್ಟಬೇಕು.
ಹಾ ಹಾ ಹಾ.
ಕಾಯಿ ಕಟ್ಟಾದ್ಮೇಲೆ 21 ವಾರ ಆದ್ಮೇಲೆ ಹೋಮ ಮಾಡಿಸ್ತಾರೆ.
ಹೋಮ ಮಾಡಿಸ್ತಾರಾ? ಹಾ ಹಾ ಹಾ. ಹೋಮಕ್ಕೆ ನಾವೆಲ್ಲ ಕೂತ್ಕೋಬೇಕಾಗಿರತ್ತೆ.
ಯಾರು ಕಾಯಿ ಸೇವೆ ಮುಗ್ದಿರುತ್ತೆ, ಹೋಮ ಮಾಡ್ಸಕ್ ಆಗ್ಲಿಲ್ಲ ಅಂದ್ರೆ ಪಾದಪೂಜೆ ಅಂತ ಮಾಡ್ತಾರೆ, ಅದನ್ನ ಕೊಡ್ಬೇಕು, ಮಾಡಿಸ್ಬೇಕು.
ಹಾ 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 ಹಾ. ತಮ್ಮ ಹೆಸರೇನು ಹೇಳಿದ್ದು ಸರ್?
ಸುಮನ್ ಅಂತ.
ಸುಮನ್.
ಶ್ರೀಯುತ ನರಸಿಂಹಾಚಾರ್ಯ ಜೋಶಿಯವರು ಸುಮಾರು 2013ರಲ್ಲಿ ಇಲ್ಲಿ ದೇವಸ್ಥಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನು ಬರಲ್ಲ, ಆದರೆ ಒಂದು ಭೂ ವ್ಯವಹಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಊರಿಗೆ ಬರ್ತಾರೆ ಅವರು. ಬಂದಾಗ ಇಲ್ಲಿ ಈ ಭೂಮಿನ ತಗೊಂಡು ಒಂದೇನಾದ್ರು ಒಂದು ಕಾರ್ಯ ಮಾಡಬೇಕು ಅಂತ ಗುದ್ಲಿ ಪೂಜೆ ಮಾಡ್ತಾ ಇರ್ತಾರೆ, ಒಂದು ಹೋಮ ಮಾಡ್ತಾರೆ ಅಲ್ಲಿ.
ಮೇಡಮ್, ತಾವು ಎಷ್ಟು ವರ್ಷದ ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ?
ಆ ಹೋಮ ಮಾಡಿದಾಗ ಅದರಲ್ಲಿ ದೇವರು ಕಾಣಿಸ್ಕೊಳ್ತಾರೆ ಅವ್ರಿಗೆ.
14 ವೀಕ್ಸ್. ಎಷ್ಟು ವಾರ ಮಾಡಬೇಕು? 21 ವಾರ ಮಾಡಕ್ಕ?
ಹಯಗ್ರೀವರ ರೂಪದಲ್ಲಿ, ಮೂಷಿಕನ ರೂಪದಲ್ಲಿ, ಕಾಮಧೇನು ರೂಪದಲ್ಲಿ
ಇದಾದ್ಮೇಲೆ ತೆಂಗಿನಕಾಯಿ ಇದು ಮೊದಲೇ ತೆಂಗಿನಕಾಯಿನೂ ಕಟ್ಟಿದ್ದೀರಾ?
ಯಜ್ಞದಲ್ಲಿ ಕಾಣಿಸ್ಕೋತಾರೆ.
ಕಟ್ಟಾದ್ಮೇಲೆ ಇದು ಪ್ರತಿ ವಾರ ಬಂದು ಇಲ್ಲಿ ದೀಪ ಬೆಳಗ್ಬೇಕಾ?
ಇದೇನಪ್ಪ ಈ ತರಹ ಆಯಿತು ಅಂತ ಅನ್ಕೊಂಡು ಕನ್ಸಲ್ಲಿ ಬೇರೆ ರಾಘವೇಂದ್ರ ಸ್ವಾಮಿಗಳೇ ಬಂದು ನಾನು ಇಲ್ಲಿ ನೆಲೆಸ್ಬೇಕು, ನೀನು ಈ ಭೂಮಿ ತಗೊಳ್ಳೋದಕ್ಕೆ ನಾನು ಪ್ರೇರಣೆ ಮಾಡಿದ್ದೇನೆ, ಇಲ್ಲಿ ನಾನು ನೆಲೆಸ್ಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದು.
10 ವರ್ಷದಿಂದ ಇದೆಯಾ?
ಇಲ್ಲಿ ನೀನು ಮಠ ಕಟ್ಟಬೇಕು,
ಏನ್
ಇಲ್ಲಿ 10-15 ವರ್ಷದಿಂದ ಆಯ್ತು ಕಣವ.
ಬೃಂದಾವನ ಕಳಿಸಿ ದೇವಸ್ಥಾನ ನಿರ್ಮಿಸ್ಬೇಕು ಅಂತ ಹೇಳ್ತಾರೆ.
ಹೌದಾ?
ಹಾಗಾಗಿ ಇಲ್ಲಿ ಅವರು ಸ್ಥಾಪನೆ ಮಾಡ್ತಾರೆ.
15 ವರ್ಷ ಐತೆ. ಮಕ್ಳಾಗೋರ್ಗೆ ಮಕ್ಳಾಗುತ್ತೆ, ಮದ್ವೆ ಆಗೋರ್ಗೆ ಮದ್ವೆ ಆಗುತ್ತೆ.
ಈಗ ಒಂದು 10-15 ವರ್ಷ ಆಗಿದೆ ಅಷ್ಟೇ ಈ ದೇವಸ್ಥಾನ
ಹಾ
ಕಾಯಿ ಕಟ್ಟಿದ್ರೆ
ಪ್ರಾರಂಭ ಆಗಿ. ತುಂಬ ಚೆನ್ನಾಗಿ
ಹಾ ಹಾ
ಮತ್ತೆ ಜಾಬ್ ಬಗ್ಗೆ, ಓದೋದ್ರ ಬಗ್ಗೆ
ನಡ್ಕೊಂಡು ಹೋಗ್ತಾ ಇದೆ, ತುಂಬ ಭಕ್ತಾದಿಗಳು ಬರ್ತಾರೆ.
ಹಾ ಹಾ ಹಾ.
ಎಲ್ಲ ಸಕ್ಸಸ್ ಆಗುತ್ತೆ ಕಣವ ಇಲ್ಲಿ.
ನಿಮ್ಮೆಲ್ಲರ ಕಷ್ಟ ಸಂಕಲ್ಪಗಳನ್ನು ನೆರವೇರಲಿ ಅಂತಲೇ ನಾನು ಈ ವಿಡಿಯೋ ಮಾಡಿದ್ದೀನಿ.
ಹೌದ್ರಾ? ಅಂದ್ರೆ ಎಷ್ಟು ದಿನ ತೆಂಗಿನಕಾಯಿ ಕಟ್ಟಬೇಕು ಅಂತ?
ಅದು ತೆಂಗಿನಕಾಯಿ ಎಷ್ಟಾರ ಹೇಳ್ತಾರೆ, ಐನಾರು 25 ಹೇಳ್ತಾರೆ, 18 ಹೇಳ್ತಾರೆ, 16 ಹೇಳ್ತಾರೆ.
ಹ್ಮ್. ಅಂದ್ರೆ 18 ಅಂದ್ರೆ ತೆಂಗಿನಕಾಯಿನೇ 16 ಕಟ್ಟಬೇಕು ಅಂತಲ?
ಆಹಾ, ಒಂದೇ ತೆಂಗಿನಕಾಯಿ ಕಟ್ಟೋದು 16 ವಾರ, ವಾರ 16 ವಾರ, 28 ವಾರ, 20 ವಾರ ಬಂದು ಪ್ರದಕ್ಷಿಣೆ ಹಾಕ್ಬೇಕು.
ಹಾ, 16 ವಾರ ಬಂದು ಬಂದು ಪ್ರದಕ್ಷಿಣೆ ಹಾಕೊಂಡು ಹೋಗ್ಬೇಕು.
ವಾರ ವಾರ ಬಿಚ್ಚಿ ಸುತ್ತಿಕೊಂಡು ಕಾಯಿ ಅಲ್ಲೆಲ್ಲ ಕಟ್ಟಬೇಕು.
ಬಿಚ್ಚಬೇಕಾ? ಹಾ ಹಾ
ಅದನ್ನೇ ಕಾಯಿ ಬಿಚ್ಕೋಬೇಕು. ಅವ್ರು ಎಷ್ಟು ಇಷ್ಟು ಪ್ರದಕ್ಷಿಣೆ ಅಂತಲೂ ಹೇಳ್ತಾರೆ, ಇಷ್ಟು ವಾರ ಅಂತಲೂ ಹೇಳ್ತಾರೆ.
ಹಾ
ಅಷ್ಟು ವಾರನೂ ಬರಬೇಕು.
ಹಾ ಹಾ.
ಪ್ರದಕ್ಷಿಣೆ ಹಾಕಿ ಅವ್ರಿಗೆ ಒಳ್ಳೇದು ಕೇಳ್ಕೊಂಡು ಹೋಗ್ಬೇಕು,
ಪ್ರತಿ ವಾರ ಬಿಚ್ಕೊಂಡು ಪ್ರದಕ್ಷಿಣೆ ಹಾಕ್ಬಿಟ್ಟು ಮತ್ತೆ ಕಟ್ಬಿಟ್ಟು ಹೋಗ್ಬೇಕು.
ಕಟ್ಬಿಟ್ಟು ಹೋಗ್ಬೇಕು.
ಹಾ ಹಾ ಹಾ
ಅದೆಷ್ಟು ವಾರ ಹೇಳ್ತಾರೆ ಅಷ್ಟು ವಾರನೂ ಮಾಡ್ಬೇಕು.
ಹಾ. ಅಕಸ್ಮಾತ್ ಬೇರೆ ಬೇರೆ ದೂರ ದೂರದಿಂದ ಓ ಹಾ
ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಂಗಿಲ್ಲ. ಇಲ್ಲಿ ಸಂಕಲ್ಪ ಬರೋ ದಿವಸ ಮಟನ್ ಚಿಕನ್ ತಿನ್ನಂಗಿಲ್ಲ ಮಾಡಿರೋರು.
ಹಾ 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 ಹಾ.
ಅದೆಲ್ಲ ನೇಮ ಐತೆ.
ಆಮೇಲೆ
ಆಮೇಲೆ ಮದ್ವೆ ಆಗೋದು, ಮನೆ ಕಟ್ಟೋದು, ಸೈಟ್ ತಗೊಳ್ಳೋದು, ಜಾಬ್ ಬಗ್ಗೆ, ಓದೋದ್ರ ಬಗ್ಗೆ ಎಲ್ಲ ಸಕ್ಸಸ್ ಕಣವ.
ಹ್ಮ್ ಹಾ ಹಾ. ಹೌದ್ರಾ?
ನೀವಿಲ್ಲಿ ಎಷ್ಟು ವರ್ಷದಿಂದ ಅಂಗಡಿ ಹಾಕೊಂಡಿದ್ದೀರಮ್ಮ?
ನಾವು ಈಗಾಗಲೇ ಸುಮಾರು, ನಾನು ಇದೇ ಊರೊಳೇನೆ, ಆದರೆ ಈಗ ಒಂದು ವರ್ಷದಿಂದ ಅಂಗಡಿ ಹಾಕಿದ್ದೀನಿ.
ಹಾಂ.
ಏನೋ ನಮ್ಮ ಅಪ್ಪನ ಒಂದ ನನಗೂ ಒಂದ್ಸರಿ ಅಂಬ್ಲಿಗೆ ದಾರಿ ಮಾರ್ಗ ಬಿಟ್ಟು ನನಗೂ ವ್ಯಾಪಾರ ಆಗುತ್ತೆ ಕಣವ್ವ.
ಅದೇ. ಹೌದ್ರಾ?
ಹಾಂ, ಆಗ್ಲವ್ವ, ಆಗಲಿ, ಒಳ್ಳೇದಾಗಲಿ.
ಸದ್ಯ ಒಳ್ಳೇದಾಗ್ಲಿ ಬಿಡಮ್ಮ. ಹಾಂ, ಅದೇ ನನ್ನ ತಂಗಿನೂ ಬರ್ತಾಳೆ ಇಲ್ಲಿ, ಪ್ರತಿ ವಾರ ಬರ್ತಾಳೆ ಇಲ್ಲಿ. ಹ್ಞೂ
ಎಲ್ಲ ಅದೇ ನಮ್ಮ ಅಪ್ಪ ಎಲ್ರಿಗೂ ಒಳ್ಳೇದು ಮಾಡವನೆ, ಇಂಥವ್ರಿಗೆ ಒಳ್ಳೇದು ಮಾಡಿಲ್ಲ ಅನ್ನಂಗಿಲ್ಲ ಅವನು.
ಹ್ಞೂ ಹ್ಞೂ. ಹಾಂ.
ಮದುವೆನೇ ಮಾಡಲ್ಲ ನೀನು, ಕೆಲಸ ಆಗೋ ಗಂಟ ನಾನು ಮದುವೆನೇ ಮಾಡ್ಕೊಳಲ್ಲ ಅಂದಿತ್ತು ಒಂದು ಮಂಗಳೂರು ಹುಡುಗಿ.
ಹ್ಞೂ
ಮದುವೆ ಮಾಡಿರೋ ಬಲಂತಾಗ ಒಳ್ಳೆ ಹುಡುಗ ಸಿಕ್ಕವನೆ ಅಂತವ.
ಹ್ಞೂ
ಅವಳು ಹತ್ಕೊಂಡು ಮಕ್ಕಳು ಆಗುವೆ ಹುಡುಗಿಗೆ ಮದುವೆ ಆಗಿ ಒಂದು ಹೆಣ್ಮಗ ಐತೆ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಕೆಲಸದ ಇಂಟ್ರೆಸ್ಟ್ ಮೇಲೆ ಅದು ಇಲ್ಲಿ ಬಂದು ಕಾಯಿ ಕಟ್ತು.
ಹ್ಞೂ.
ಕಾಯಿ ಕಟ್ಟಿ ಎರಡೇ ವಾರಕ್ಕೆ ಅವಳಿಗೆ ಗೌರ್ಮೆಂಟ್ ಜಾಬ್ ಆಗೈತೆ.
ಹೌದ್ರಾ?
ನಮ್ಮ ಅಪ್ಪಂದು ಸತ್ಯ ಇಲ್ವೇನವ, ಸಖತ್ ಪವಾಡ ಸತ್ಯ ಎಲ್ಲ ಐತೆ ಕಣವ.
ಹಾಂ. ಹೌದು ಮತ್ತೆ. ಹಾಂ ಹಾಂ.
ಸಿಗುತ್ತೆ ಹೂವು, ತುಳಸಿ, ಪೂಜೆ ಸಾಮಾನು, ಕಟ್ಟಕಾಯಿ 500 ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಹಾಂ, ಅದೇ 1000 ರೂಪಾಯಿ ಏನೋ ಆಗುತ್ತೇನಲ್ಲ?
ಏನು ಅದೆಲ್ಲ ಏನಾಗುತ್ತೆ ಅಂತ ಗೊತ್ತಿಲ್ಲ ಕಣಮ್ಮ, ಅದು 500 ಹೇಳ್ಬೇಕು, ನಾನು ಹೇಳಕ್ ನನಗೆ ಗೊತ್ತಾಗಲ್ಲ.
ಹೌದ್ರಾ? ಅದೇ ಅದೇ, ಹ್ಞೂ, ಗೊತ್ತಾಗಲ್ಲ. ಹಾಂ
ಅವರು ನಿಮ್ ನಿಮ್ ಕಷ್ಟದ ಮೇಲೆ ಅವ್ರು ಏನ್ ಹೇಳ್ತಾರೋ ಅದು.
ಹಾಂ ಹಾಂ. ಏನಮ್ಮ ನಿಮ್ಮ ಹೆಸರು?
ನಾಗಮ್ಮ.
ನಾಗಮ್ಮ ಅಂತನಾ? ನಿಮ್ಮ ಫೋನ್ ನಂಬರ್ ಕೊಡಿ, ನಾನು ಕಳಿಸ್ಕೊಡ್ತೀನಿ ನಿಮಗೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.